ಒಯ್ದು ಕೊಡಮ್ರಿ ಇವ್ರಿಗೆ ಬಂದರು. ಹೆಂಗಾಗ್ಯದ್ರಪ್ಪ?
ಸೂಪರ್.
ಆ?
ಸೂಪರ್.
ಸೂಪರ. ಸರಿ. ರಾಶಿ ಹೇಗಿದೆ? ಒಂದೊಂದು ಸಲ ನಾವು ತಿಳ್ಕೊಂಡಿದ್ದೆ ಬೇರೆ ಇರ್ತದೆ ರೀ ಫ್ರೆಂಡ್ಸ, ನಮ್ಮ ಜೊತೆ ಆಗೋದೇ ಬೇರೆ ಇರ್ತದೆ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ಅಂತಾರೆ ರೀ, ಅತಿಯಾಗಿ ಆಸೆ ಇಟ್ಕೋಬಾರ್ದು ಅದಕ್ಕೆ ಅಂತ ಕೇಸಿನ. ಜಾಸ್ತಿ ಆಸೆ ಇಟ್ಕೊಂಡೇವು ಅಂದ್ರೆ ಬಕ್ಕು ಜಾಸ್ತಿ ಮನ್ಸಿಗೆ ನೋವು ಆಗ್ತದೆ, ಹೌದು. ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ರಿ ಫ್ರೆಂಡ್ಸ. ನಿನ್ನಂತೂ ನಮ್ಮ ಮೋಟ್ರ್ ಖರಾಬಾಗಿ ಚಕ್ಕರ್ದಾಗ ನೀರೇ ತುಂಬಿದಿಲ್ಲ. ಇಷ್ಟೆಲ್ಲ ಕೆಲಸ ಐತ್ರಿ, ಜಗ್ಗಿ ಕೆಲಸ ಐತ್ರಿ. ನೀರಿಂದ ಭಾಂಡೆ ಗಿಂಡೆ ಬಟ್ಟಿ ಇಷ್ಟು ಹಂಗಿಂದ ಹಂಗೆ ಕುಂದ್ಬಿಟ್ಟಿರಿ ಫ್ರೆಂಡ್ಸ್. ಎಲ್ಲ ಮಾಡ್ಕೊಂಡು ನೋಡ್ರಿ. ಈಗ ಸಿಂಕ್ ತುಂಬ ಭಾಂಡೆಗಳಿದ್ದು, ಈಗ ಎಷ್ಟು ನೀರು ಕುಡ್ಲಿಕ್ಕೆ ತುಂಬಿಟ್ಕೊಂಡ್ಬಿಟ್ಟಿನಿ. ಬಟ್ ಇದ್ರಾಗಿಲ್ಲ, ಇದ್ರಾಗ ಹಪ್ಪಳ ದಾಸಿದಲ್ರಿ, ಅದಾಗ ಎಣ್ಣೆ ಅದಕ್ಕೆ ಹಂಗೆ ಇಟ್ಬಿಟ್ಟಿನಿ. ಇವಿಷ್ಟು ನೀರು ಕುಡ್ಲಿಕ್ಕೆ ತುಂಬ್ಕೊಂಡ್ಬಿಟ್ಟಿನಿ. ಎಲ್ಲ ಭಾಂಡೆ ತೊಳೆದ್ಬಿಟ್ಟಿನಿ, ಬಾಟಲ್ಸ್ ಎಲ್ಲ ತುಂಬ ಫ್ರಿಜ್ನಾಗ ಇಟ್ಬಿಟ್ಟಿನಿ. ಪ್ಲಸ್ ಅಂದ್ರೆ ನೋಡ್ರಿ, ಅಲ್ಲಿ ಎಲ್ಲ ಕಟ್ಟಿದೆಲ್ಲ ಸಾಫ್ ಮಾಡಿಟ್ಟಿನಿ. ಇದ್ರಾಗ ದೋಸೆ ಹಿಟ್ಟು ಮಾಡ್ಕೇಸಿನ ಇಟ್ಟಿನಿ. ಇಲ್ಲಿ ನೋಡ್ರಿ, ಈಗ ಆಲೂ ಕುದಿಸಿಟ್ಟಿನಿ, ಈಗ ಕಟ್ ಮಾಡ್ಕೇಸಿನ. ಪ್ಲಸ್ ಎರಡು ಬಕೆಟ್ ಬಟ್ಟೆ ಇದ್ದೀರಿ ಫ್ರೆಂಡ್ಸ, ಅವನು ತೊಳ್ಕೊಂಡ್ಬಿಟ್ಟಿನಿ. ಎಲ್ಲ ಕೆಲಸ ಮಾಡ್ಕೊಂಡು ನೋಡ್ರಿ, ಎಕ್ದಮ್ ಜಲ್ದಿ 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 ಜಲ್ದಿ. ಯಾಕಂದ್ರೆ ಈಗ ನೀರು ನೋಡ್ರಿ, 7:30ಗೆ ನೀರು ಹೋಗ್ಬಿಡ್ತು, ಇದು 7:40ಕ್ಕೆ ನೀರು ಹೋಗ್ಬಿಡ್ತಾವೆ. ಅದಕ್ಕಿಂತ ಫಸ್ಟ್ ನಾನು ಎಲ್ಲ ಕೆಲಸ ಮುಗಿಸ್ಕೋಬೇಕು. 7 ಗಂಟೆಗೆ ಹೋಗ್ತಾ 7:40ಕ್ಕೆ ಹೋಗ್ತಾ. ಎರಡು ಬಕೆಟ್ ಬಟ್ಟೆ ಅವ ನೋಡ್ರಿ ಫ್ರೆಂಡ್ಸ್, ಇಷ್ಟು ಹೋಗ್ಕೊಂಡು ನೀವಂತೂ ಎಲ್ಲ ಮಡಚಿ ಮಾಡಿಟ್ಟು ಚಿಕ್ಕು ಮಿಕ್ಕು ಬ್ಯಾಗೆಲ್ಲ ಇಲ್ಲಿ ಇರ್ತಾರೆ. ಯಾಕಂದ್ರೆ ಅದು ಒಂದೇ ರೂಮದಲ್ಲಿ ಮಕ್ಕೋಕೆ ಪ್ರಾಬ್ಲಮ್ ಆಗ್ತಲ್ಲ, ಹಂಗಂತ ಕೇಸಿನ ಎಲ್ಲರೂ ಮನ್ಕೊಂಡಾರ ನೋಡ್ರಿ. ಇಬ್ರು ಸಾವರ್ ಇಲ್ಲಿ ಮನ್ಕೊಂಡಾರ, ಅವ್ರ ಪಪ್ಪ ಅಲ್ಲಿ ಮನ್ಕೊಂಡಾರ. ಮಸ್ತ್ ಅನ್ನತ್ತ ನಿದ್ದೆ ಹೊಡ್ಲಿಕತ್ತಾರೆ ಎಲ್ಲರೂ ಕಲ್ತಿಗೆಸಿನ. ಸೊ ಇವ್ರು ಮನ್ಕೊಲಿ, ನಾನು ಮಾಡ್ತೀನಿ ಬಡ ಬಡ ಹೋಗಿಸಿನ ಹೊರಗೆ ಬಟ್ಟಿದು ಹಾಕಿ ಬರ್ತೀನಿ ರೀ ಫ್ರೆಂಡ್ಸ್. ಮಳೆ ಬರಲಕ್ಕ ಬಿಡಲಕ್ಕ ಸೆಕೆಂಡರಿ. ಸೊ ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬ್ರಿ. ತಳಗ ನೋಡ್ರಿ, ಈಗ ಪ್ರಸಾದ ಮಾಡಕತ್ತಾರ. ಅದು ಹಂಗಂತ ಕೇಸಿನ್ರಿ, ಇಲ್ಲಿ ಮಳೆ ಗಿಳಿ ಬರಂಗದ ಅಂತ ಕೇಸಿ ನೋಡ್ರಿ, ಇದು ಪ್ಲಾಸ್ಟಿಕ್ ಇದು ಹಾಕ್ಯಾರ ನೋಡ್ರಿ ಇಲ್ಲಿ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ, ಫುಲ್ಲ ಪೂರ ಮಾಡ್ ಮಾಡ್ ಆಗ್ಯದ. ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್ ಹೆಂಗದ, ಮಾಡಿ ಮಾಡಾಗ್ಯದ. ಬಟ್ ಏನಾಗ್ತದ ಗೊತ್ತಿಲ್ಲ. ಬಟ್ಟೆ ಹಾಕಿ ನೋಡ್ರಿ ನಾ. ಇದೊಂದು ತಾರ್ ಫುಲ್ಲು, ಇದು ಒಂದು ತಾರ್ ಫುಲ್ಲು, ಎರಡು ತಾರ್ ಫುಲ್ ಬಟ್ಟೆ ಆಗ್ಯಾವ್ರಿ. ಪ್ಲಸ್ ಈ ಕಡೆ ತೆಳಗೆಲ್ಲ ಬಟ್ಟೆ ಅವ ನೋಡ್ರಿ, ಇಲ್ಲಿ ನಿಂತ ಅಲ್ಲಿ ತನ. ಬಟ್ಟೆಗಳು ಕಾರ್ಯಕ್ರಮ ರೀ ಮುಗೀತು. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ರೀ. ನಿದ್ದೆ ಬತ್ತಂದ್ರೆ ಮಕ್ಕೋತೀನಿ, ಇಲ್ಲಾಂದ್ರೆ ವಿಡಿಯೋ ನೋಡ್ಕೋತ ಕೂತೇ ಬಿಡ್ತೀನಿ. ಅವ್ರು ಹೇಳತ್ತಾನ, ಎಲ್ಲರೂ ಹೇಳತ್ತಾನ.
Good morning. ಈಗ ಮಮ್ಮಿ ನಾಷ್ಟ ಮಾಡ್ತಿ. ಮಮ್ಮಿ, ನಾಷ್ಟದಾಗ ಏನು ಮಾಡ್ತಿ?
ನಾಷ್ಟಾಗ ನೋಡಪ್ಪ, ನಾ ಏನು ಮಾಡಕತ್ತೀನಿ ಅಂದ್ರೆ ದೋಸೆ ಮಾಡ್ಬೇಕಂತ್ರಿ. ಎಲ್ಲ ಪ್ಲ್ಯಾನಿಂಗ್ ರೀ ನಡ್ದದ. ಬಟ್ ನಮ್ಮ ಮಿಕ್ಸರ್ ಖರಾಬಿಂಗ್ ಅದ. ನೋಡಮ್ ಏನೇನು ಆಗ್ತದೆ, ಏನು ಅನ್ಸುತ್ತೆ ಅಂತ. ಬೆಳಗ್ಗೆನೆ ನಾ ಎಲ್ಲ ಬಟ್ಟೆ ಮಾಡಿ, ಎಲ್ಲ ಕಸ ಪಿಸ ನಂದೆಲ್ಲ ಬೆಳಗ್ಗೆನೆ ಆಗ್ಯದ ನೋಡ್ರಿ ಫ್ರೆಂಡ್ಸ. ಮತ್ತಂದ್ರೆ ಈಗ ಆಲೂನು ಕುದಿಸಿಟ್ಬಿಟ್ಟಿನಿ ನಾ ಈಗ. ಅದಕ್ಕೆ ಈಗ ಏನು ಮಾಡ್ತೀನಿ, ಈಗ ಟೆಂಗ ಹೊಳ್ಕೊಳಕತ್ತೀನಿ. ನೋಡಮ್, ಚಟ್ನಿ ಅದ್ರಾಗ ಆಯ್ತು ಮಿಕ್ಸರ್ದಾಗ ಅಂದ್ರೆ ಓಕೆ, ಇಲ್ಲಾಂದ್ರೆ ಆಲೂಗಡ್ಡೆ ಪಲ್ಯ ದೋಸೆ ಮಾಡ್ತೀನಿ ರೀ ಫ್ರೆಂಡ್ಸ. ಜಲ್ದಿ ಜಲ್ದಿ ಉಳ್ಳಾಗಡ್ಡಿ ಟಮಾಟೊ ಅದು ಎಲ್ಲ ಇಟ್ಕೊಂಡು ಗೆಸಿಂದ ಕುಂತೀನಿ ರೀ ನಾ. ಸೊ ಈಗ ಇವನು ಎಲ್ಲ ಕಟ್ ಮಾಡಮ್ರಿ ಜಲ್ದಿ ಜಲ್ದಿ.
ನೋಡ್ರಿ, ದೋಸೆ ಏನೋ ಮಾಡ್ತಾಳಂತ. ಆಲೂಗಡ್ಡೆ ಕೆದರ್ಕತ್ತಾಳ. ಕೆದರ್ಕತ್ತಿಲ್ಲ, ಸ್ಮ್ಯಾಶ್ ಮಾಡ್ಬೇಕು.
ಇಟ್ಟು ತಲೆ ಖರಾಬ್ ಆಗ್ತದ್ರಿ ಇವ ಮನೆಗೆ ಇದ್ದಿದ್ದೀನ ರೀ.
ಹೊರಗೋಲಿ.
ಅದಕ್ಕೆ ಒಂದು ಇದು ಮಾಡಿರಿ ನಾವು, ಮುಖನೇ ಕಾಣಿಸಲಾಗ್ಯದ ನನ್. ಇವ ವಿಡಿಯೋ ಮಾಡವ್ರಿ ಇವ. ಇಟ್ಟು ತಲೆ ಖರಾಬ್ ಆಗ್ತದ್ರಿ ಒಂದೊಂದ್ ಸಲ ನನಗ. ಸುಮ್ಮನೆ ಅಲ್ಲೇ ಗುಡ್ಗಾಂದಾಗೆ ರೂಮ್ ತೊಗೊಂಡಿರು, ನಿಮ್ಮ ಮನೆಗೆ ಬರಬೇಡಿ. ಯಾಕಂದ್ರೆ ಸುಮ್ಮನೆ ಎದಕ್ ಬರ್ಬೇಕ್ರಿ ಮನಿಗೆ? ರಾತ್ರಿ 12ಕ್ಕ 1ಕ್ಕೆ ಮನಿಗೆ ಬಂದ್ರ ಅಂದ್ರದ್ದು ಏನ್ ಫಾಯ್ದಾ ಹೇಳೋಣ? ನೀ ಅಲ್ಲೇ ಎಲ್ಲಾರೇ ಯಾಕಂದ್ರೆ ಮನಿ ನೋಡ್ಕೊನಿ. ಹೆಂಗ ಎಷ್ಟೊಂದ್ ಜನ ಅಂದಾರ, ಸಂತೋಷ್ ಕುಡಿತಾನ, ತಿಂತಾನ, ಅಫೇರ್ ಇಟ್ಟಾನ, ಅದು ಇಟ್ಟಾನ ಅಂತ ಕೇಸಿನ ಸುಮ್ಮನೆ ಆ ಕಡೆ ಇದು ಬಿಡು, ಆ ಕಡೆ ಕಿರಿಕಿರಿನೇ ಬೇಡ.
ಸರಿ, ಓಕೆ, ಡನ್.
ನೋಡ್ರಿ ಫ್ರೆಂಡ್ಸ್, ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿನಿ. ಈಗ ಚಟ್ನಿ ಮಾಡಕತ್ತೀನಿ ರೀ, ದೋಸಾದು ಮಾಡಕತ್ತೀನಿ ನೋಡ್ರಿ. ಸಂತೋಷ್ ಮನೆಗೆ ಇದ್ದಿದ್ದು ಅವನಿಗೆ ಏನೆಲ್ಲ ಏನು ಬೇಕು ಮತ್ತು ಅವನಿಗೆ ಜಲ್ದಿ ನಾಷ್ಟ ಮಾಡ್ತೀನಿ ಅಂತಂತಾನೆ. ಜಲ್ದಿ ಅಂದ್ರೆ ಎಷ್ಟಕ್ಕೆ ರೀ? 10:30, 11ದು ನಾಷ್ಟ ರೀ ಅವ್ನು. ಮಂದಿ ಎಲ್ಲ ಊಟ ಮಾಡಿದ್ರೆ ಅವ ನಾಷ್ಟ ಮಾಡ್ತಾನೆ ನೋಡ್ರಿ. ಇಟ್ಟು ತಲೆ ಖರಾಬ್ ಮಾಡ್ತಾನೆ ರೀ. ಮುಂಜಾನೆ 7 ಗಂಟೆಗೆ ಹೋದ್ರೆ ರಾತ್ರಿ 10, 11ಕ್ಕೆ ಮನೆಗೆ ಬರ್ತಾನಪ್ಪ. ಇಷ್ಟು ನನಗೆ ಸಾಕಾಗ್ಬಿಡ್ತದೆ ಒಂದೊಂದು ಸಲ. ಏನು ಫ್ಯಾಮ್ಲಿಗೆ ಏನು ಟೈಮ್ ಕೊಡ್ಬೇಕಿಲ್ರಿ ಎಲ್ಲರೂ? ಏನಿಲ್ಲ ನೋಡಿ, ಟೈಮ್ ಇಲ್ಲ, ಟೇಬಲ್ ಇಲ್ಲ ನೋಡ್ರಿ. ಒಂದು ಬರೀ ಕೆಲಸ, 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 ಕಾರ್ಯ, ಕಾರ್ಯ, ಕಾರ್ಯ. ಎಷ್ಟೆಲ್ಲ ತಿಂಜರ ಒಂದು ಜರಾನಷ್ಟು ಸ್ವಲ್ಪ ಟೈಮ್ ತೆಗಿಯಪ್ಪ, ಎಲ್ಲರ ಸಲುವಾಗಿ ಜರ ಹೊರಗೆ ತಿರ್ಗಾಡಕ್ಕೆ ಹೋಗಮ್, ಹಂಗೆ ಮಾಡಮ್, ಹಿಂಗೆ ಮಾಡಮ್. ಆಹಾ, ಬಿಲ್ಕುಲ್ ಟೈಮ್ ಇಲ್ಲ ನೋಡು ಅವ್ನ ಬಲ್ಲಿ. ಏನಾರ ಕೆಲಸದ ಅಂಬಿಕಾ, ಕೆಲಸದ ಅಂಬಿಕಾ ಅನ್ಕೋತ ನಿಂತು ಬಿಡ್ತಾನೆ ರೀ. ಏನು ಮಾಡ್ಬೇಕು, ಏನೂ ಹೇಳಪ್ಲೇ ಇಲ್ಲ.
ನೋಡ್ರಿ, ರೆಡಿ ಆಗ್ಯದ ಈಗ ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ಬದ್ನಿಕಾಯಿ ಮಾರಿ.
ಇದು ಶಿವನ್ಯ ಕೊಡಮ, ಹಿಡಿ ಚಿಕ್ಕು ಕೊಡಮ. ನೋಡ್ರಿ, ಈಗ ಮಸ್ತನತ್ತ ಮೂರು ಮಂದಿ ಕಲ್ತ್ಗೆಸಿಂದ್ರ ನಾಷ್ಟ ಮಾಡ್ತಾರೆ. ಇಲ್ಲಿ ನೋಡ್ರಪ್ಪ, ಜರ ಥೊಪ್ಪಳ ತೋರ್ಸ್ ನೋಡಮ್ ಹೆಂಗದ ನೀವು ಮೂರು ಜನ. ಸಂತೋಷ್, ತೋರ್ಸ್ ನೋಡಮ್. 1, 2, 3, ಚೀಸ್. ಏಯ್ ಇಸ್ಮಾಯಿಲ್, ಇಲ್ಲಿ ನೋಡ್ರಲ್ಲೇ. ಹಾಂ, ಹಿಂಗೆ ಇಸ್ಮಾಯಿಲ್ ಕೊಡ್ಬೇಕು. ನಾಷ್ಟ ಮಾಡತ್ತಾರೆ ಮೂರು ಜನ. ಸೆಟ್ ದೋಸೆ ಮಾಡ್ಕೊಟ್ಟಿನಿ, ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ. ಹೆಂಗಾಗ ಸಂತೋಷ? ಹಾಂ, ಜರ ನಿಮ್ಮ ಗ್ರೂಪ್ನಾಗ ಮೆಸೇಜ್ ಹಾಕಿ ಜರಾನೇ ತೋರ್ಸ್ ಜರ. ಹಾಂ, ಏನೋ ಇಟ್ಟು ಅವನಿಗೆ ಫುಲ್ಲ ಏನು ಅಂತ ಪರಿ ನಿನಗೆ ಇಷ್ಟ ಅಂತೀನದು? ಹಾಂ, ಅಷ್ಟಿಷ್ಟ ನಿನಗ? ಈಗ ಇಲ್ಲ, ಈ ಕಡ್ಚಿ ತೊಗೊಂಡೆ ಬಂದಿನ್ರಿ, ಅದಕ್ಕೆ ಈ ಕಡೆ ಮಾರಿ ಮಾಡು. ಇಲ್ಲಿ ಇಷ್ಟು ಕಷ್ಟಪಟ್ಟು ನಾ ಮಾಡ್ಕೊಡ್ಲತ್ತೀನಿ. ಇವಾಗ ಫೋಟೋ ತೆಗೆದು ಏನು ಮಾಡ್ಯಾರ, ಅವ್ರ ಆಫೀಸ್ ಗ್ರೂಪ್ನಾಗ ಹಾಕ್ಬಿಟ್ರನ. ಈಗ ಅವ್ರು ಎಲ್ಲರೂ ಹೇಳತ್ತಾರ, ನಾಳೆಗೆ ತೊಗೊಂಡ್ ಬರ್ಬೇಕು, ನೀ ತೊಗೊಂಡ್ ಬರ್ಬೇಕಂತ. ಯಾರು ಮಾಡ್ತಾರ ಸಂತೋಷ? ಅವ್ರಿಗೆ ಯಾಕೆ ಹಾಸಿದ್ ಮತ್ತೆ ನೀ? ಆ, ಯಾಕೆ ಹಾಸಿದ ಅವ್ರಿಗೆ ನೀ ಮತ್ತೆ? ಆ? ಈಗ ನೋಡ್ರಿ, ಪಾಪ ಅವ್ರಿಗೆ ಎಷ್ಟು ಲಾಲಚ್ ಕೊಟ್ಟಂಗ ಆಗಂಗಿಲ್ರಿ. ಆ, ಮನೆ ಇಡ್ಲಿ ಕೊಟ್ಟು ಕಳ್ಸಿನಲ್ರಿ, ಎಲ್ಲರೂ ಚಟ್ನಿನೇ ತಿಂದ್ಬಿಟ್ಟಾರಂತ್ರಿ. ಇಡ್ಲಿ ಚಟ್ನಿ, ಇಡ್ಲಿ ಚಟ್ನಿ ಅನ್ಕೋತ ಕೇಸಿನ್ರ ಇನ್ನ ಇಡ್ಲಿನೂ ಉಳ್ದವಂತ ಚಟ್ನಿನೇ ತಿಂದು ಖಲಾಸ್ ಮಾಡ್ಬಿಟ್ರ ಅಂತ ಎಲ್ಲರೂ. ನೋಡ್ರಿ ಅವ್ರು. ನೋಡ್ರಿ, ಮಸ್ತ್ ಬಿಸಿ ಬಿಸಿ ದೋಸೆ ನಡದದ, ಮೂರು ಮಂದಿ ಸಾಬರ್ದ ನಾಷ್ಟ ನಡದದ, ಹೊರಗಿಲ್ಲೆಲ್ಲ ಅಡ್ಗೆ ನಡ್ದದ. ಮಾಡ ಹೆಂಗದ ಹಂಗೆ ಅದ. ನೋಡ್ರಿ, ಈಗ ಬಿಸಿ ಬಿಸಿ ದೋಸೆ ಕೊಟ್ಟು ಬರಾಮ. ಹಿಂಗೆ ಟಣ್ ಸಾಕು ನಿನಗ? ಎಡ್ಡೆ ದೋಸೆ ಸಾಕು. ಆ, ಇದೇನು ಫಾಯ್ದಾ ಚಿಕ್ಕು ಇದು? ನೀ ಅಂತ ತಗೊಮ್ಮ. ಏನಾಗಲ್ತೋ, ಏನಾಗಲ್ತೋ, ಗರಂ ಅದ, ಸಾಕಷ್ಟು ತಿನ್ನು, ಏನಾಗಲ್ಲ. ಎಡ್ಡೆ ದೋಸೆ ಸಾಕು ನಿಂಗು. ಎಡ್ಡೆ ಎಡ್ಡೆ ತಿನ್ಬೇಕಂತ ನಾ ಹೆಸರು ಮಾಡಿರ ಅಪ್ಪ ಮಕ್ಕಳು. ಇದೀಗ ಗರಂ ಗರಂ ಕಡ್ಚಿನಿಂದ ಹೊಡಿತೀನಿ ನೋಡಿ ನಿಮ್ಮ ಮೂರು ಜನಕ್ಕೆ ನಾ. ಜಲ್ದಿ ಜಲ್ದಿ ಉಂಡ್ರಿ.
ಈಗ ನೋಡಿ, ಮಮ್ಮಿ ಈಗ ಬಾಂಡೆ ತೊಳಿತಾಳ.
ಎಲ್ಲರದು ನಾಷ್ಟ ಐತ್ ನೋಡಿ. ಬಿಸ್ ಭಾಂಡದು ತೊಳೆದ್ ಕೇಸಿಂದ್ರ ಒತ್ತಟಿ ಸ್ನಾನ ಮಾಡ್ಕೊಂಡಿದ್ದೀನಿ. ಬಾರ್ ಬಾರ್ ತೊಳಿ ಬಳಿ ಮತ್ತು ಮಾಡಂದ್ರೆ ನನ್ನ ಕೆನ್ನಿಂದ ಆಗಂಗಿಲ್ಲ. ಶಿವನ್ಯರ ಮಮ್ಮಿ ಪಪ್ಪ ಎಲ್ಲ ಹೊರಗೆ ಹೋಗಿದವ್ರಿಗೆ ನಾಷ್ಟ ಹಾಕೊಡ್ತೀಗ. ಸೊ ಅವರೆಲ್ಲ ಹೊರಗಿರಿ, ಇನ್ನ ಈಗ ಬಂದರೆ ಅವ್ರಿಗೆ ಒಂದೆರಡು ದೋಸೆ ಹಾಕಿ ಕೊಡ್ತೀನಿ. ಮಿಕ್ಕು ಬೈದ್ ಕಿಸಿ ಕೊಟ್ಟು ಬೈದು ಭಾಂಡೆ ತೊಳೆದು ಹಾಕೊಡ್ತೀನಿ. ಚಾವ್ ಮಾಡ್ಬೇಡ ನೋಡಿ ಮಿಕ್ಕು, ಅಲ್ಲಿ ತೆಳಗೆ ಹೋಗಿಸಿಂದ್ರ ಜಗಳ ಮಾಡ್ಬೇಡ ನೋಡಿ ಯಾರ ಜೊತೆನು.
ಹ್ಞೂ.
वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा सर्वमंगल मांगल्ये शिवे सर्वार्थ साधिके शरण्ये त्र्यंबके गौरी नारायणी नमस्ते। माता रानी की जय, माँ लक्ष्मी की जय, माँ सरस्वती की जय, माँ काली की जय, माँ अम्बे की जय, माँ जगदम्बे की जय, जय शेरावाली माता तेरी जय, जंगल मंगल करने वाली माता तेरी सदा जय, बोल साचे दरबार की जय।
ಇಲ್ಲಿ ಪೋಡಿ ಮಾಡ್ತಾರೆ ಈಗ ನೋಡ್ರಿ. ನೋಡಿ guys, ಇಲ್ಲಿ ಈಗ ಎಲ್ಲ ಆಗದ, ಆಲೂಗಡ್ಡೆ ಪಲ್ಯ ಆಗದ, ಅಲ್ಲಿ ಅಂದ್ರೆ ಪೂಡಿ ಆಗ್ಯಾವ. ಇಲ್ಲೇನ ಏನು ಮಾಡ್ಲತ್ತಾರ ಪೂಡಿಗಳು ಕಡಿ ಗಾಡಿ ಡಬ್ಬಿ ಪಲ್ಯ ಆಗ್ಯಾವ. ಅಲ್ಲಿ ಶೀರಾಗಳದ ನೋಡ್ರಿ. ಅಲ್ಲಿನ ಪೂಡಿ ಯಾವ್ಗಳು ಆಗ್ತಾವ, ಅಲ್ಲಿನ ಪೂಡಿ ಅವ. ನೋಡಿ guys, ಇಲ್ಲಿ ಎಲ್ಲ ಹುಡುಗಿಯವರು ಕೂತಾರ. ಯಾಕಂದ್ರೆ ಇಲ್ಲಿ ಈಗ ಇವ್ರಿಗೆಲ್ಲ ಎಲ್ಲ ಫಸ್ಟ್ ಊಟ ಮಾಡ್ಲಕ್ ಕೊಡ್ತಾರ, ಮತ್ತ ಆಮೇಲೆ ನಾವು ತಿಂತೀವಿ. ಬೇ ಚಲ್ ಬೇ. ಅಮ್ಮ ನನ್ನ ದೋಸ್ತನ ಜಾಸ್ತಿ ಓಡಿಸ್ಲತ್ತಾನ. ಆ ಕಡೆ ಶಿವನಳ ಈಕಿನ ಹೆಸರನ್ನ ಗೊತ್ತ ಅದ್ರ ನಮ್ಗೆ.
ಅನನ್ಯ. ಇಲ್ಲೆಲ್ಲರ ಫ್ರೆಂಡ್ಸ್ಗಳವ. ಇಲ್ಲಿ ಸಣ್ಣ ಮಕ್ಕಳು, ಇಲ್ಲಿ ದೊಡ್ಡ ಮಕ್ಕಳು. ಇಲ್ಲಿ ನೋಡಿ, ಇಲ್ಲಿ ಎಲ್ಲರೂ ತಿಂದಾರ. ಇಲ್ಲಿ ನಮ್ಮ ಮಮ್ಮಿ ಬಿ ಬಂದಾಳ.
ದೇವ್ರಿಗೆ ನಮಸ್ಕಾರ ಮಾಡಿ ಬಂದೀವಿ ನೋಡ್ರಿ.
ನೋಡಿ, ಅಲ್ಲಿ ಗಣಪತಿ ಬಪ್ಪ ಹೆಂಗ್ ಕೂತಾರ. ಅವೇನೇನು ಗಣಪತಿ ಬಪ್ಪ ಅರ.
ಕಟ್ ಮಾಡು.
तुम लोग भगवान के लिए परफॉर्म करो, उस भगवान के
ले रहा हूँ, ले रहा हूँ, रुक जा.
दोस्तों, क्या आप अपना टाइम फेसबुक और इंस्टाग्राम पे वेस्ट कर रहे हो? इसी वक्त बंद कर दो टाइम पास करना। अगर
ಅಲ್ಲೇ ನಿಂತಿನು, ಅಲ್ಲೇ ಕುಂತಿನು ನಿಮ್ ದೋಸ್ತರ ಜೊತೆ. ಈಗ ನೋಡ್ರಿ, ನಾ ವಾಪಸ್ಸೇ ಮತ್ತೆ ದೋಸೆ ಮಾಡತ್ತೀನಿ. ಸಂತೋಷ ಊಟ ಅದ, ಪ್ರಸಾದ ತಿನ್ನು ಅಂದ್ರೆ ಒಟ್ಟ ಒಲ್ಲಲ್ಲ ತಾನೆ. ಈಗ ನಂಗೆ ಮತ್ತೆ ದೋಸೆ ಹಾಕ್ಕೊಡು ಅಂದ, ಈಗ ದೋಸೆನೇ ಹಾಕ್ಕೊಡ್ತೀನಿ ಅವ್ನಿಗೆ. ಇಲ್ಲೆಲ್ಲ ಈಗ ತೊಳೆಯೋದು ಬಳೆಯೋದು ನಡ್ದದ ನೋಡ್ರಿ ತೆಳಗೀಗೆಲ್ಲ. ಅದೇ ಎಲ್ಲ ಹೌದಲ್ರಿ ಫ್ರೆಂಡ್ಸ್? ಇದು ಮೋಸಡಿ, ಇದು ಬೋಸಡಿ ನೋಡಿ ಎಲ್ಲರಿಗೂ ಸಾಕಾಗಿ ಹೋಗ್ಯದ. ವಾಪಸ್ ಏನ್ ಸಲ ದೋಸೆ ಹಾಕ್ಲತ್ತೀನಿ ನೋಡ್ರಿ. ಇಷ್ಟು ಚಂದ ಜಗತ್ತಿನ ಮಂದಿ, ಜಗತ್ತಿನ ಮಂದಿ ಹೋಗಿ ಪ್ರಸಾದ ತಿಂದಿ ಹೊಂಟಾರ. ನಿನಗೇನಾಗ್ಯದ ತಿಲ್ಲಕ? ನಿನಗೇನು ಬ್ಯಾನಿ ಬಿದ್ದದ?
ಇದು ಬಿಟ್ಟದು.
ಇಟ್ಟು ಬದಮಾಶ ನಿನ್ ಮನ್ಯಾಗ ಇದ್ದಿ ದಿನ ಬರೇ ಮಕ್ಕೋತಾನ ನೋಡ್ರಿ, ಚಂತನ ಮಕ್ಕೋತಾನ. ನೀವ ಮನ್ಯಾಗ ಇದ್ದಿನ ನಾ ಮಕ್ಕೊಲ್, ನಾ ಬೇರೆ ದಿನ ನಾ ಮಕ್ಕೊಂಡಿರ್ತೀನಿ.
Good night.
ಏನು ಗುಡ್ ನೈಟ್? ತಲಿ ಖರಾಬ್ ಮಾಡ್ಕೇಸಿನ್ರ ಇಟ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಈಗ ಮತ್ತೆ ವಾಪಸ್ ಈಗ ಬಿಸಿ ಬಿಸಿ ದೋಸೆ ಹಾಕ್ಲತ್ತೀನಿ ನೋಡ್ರಿ ಅವ್ನ ಸಲುವಾಗ. ಇಷ್ಟು ತಲೆ ಔಟ್ ಮಾಡಿಟ್ಟಾನ. ಈಗ ಇದು ಪ್ರಣವ್ ಪಪ್ಪನು ಬಂದಿರ್ಬೇಕು I think. ನೀನು ತಿನ್ನು, ಅವ್ರಿಗೂ ಹಾಕೊಡ್ತೀನಿ, ಅವ್ರಿಗೂ ಕೊಡು. ಏನು ಚಿಕ್ಕು ಮಿಕ್ಕರು ಟ್ಯೂಷನ್ಗೆ ಹೋಗ್ಬಿಟ್ಟಾರಿ ಫ್ರೆಂಡ್ಸ್. ಈಗ ನೋಡ್ರಿ, ಶಿವನ್ಯ ಸಲುವಾಗೂ ದೋಸೆ ಮಾಡ್ಲತ್ತೀನಿ ಈಗ ಬಡ ಬಡ. ಆಕಿನೂ ಹಾಕಿಸಿಂದ ಕೊಡ್ತೀನಿ ಒಯ್ದು. ಬಂದಾರ ಅವ್ರ ಮನೆಗೂ ಎಲ್ಲರೂ ಅವರು. ಇವತ್ತು ನೋಡ್ರಿ ಫ್ರೆಂಡ್ಸ್, ನನಗೆ ಬಿದ್ದದ, ದೋಸಾಗೆ ಬಿದ್ದದ. ಈ ತೆಳಗೆ ಒಯ್ದ ಕೇಸೇನ್ರ ನೋಡ್ರಿ, ಈಗ ಯೋಗೇಶ್ ಅಣ್ಣ ಅವ್ರು ಎಲ್ಲರಿಗೆ ಕೊಟ್ಟು ಬರ್ಲಕತ್ತೀನಿ ನೋಡ್ರಿ. ಅವರು ಅನ್ಲತ್ತಾರ ನಮಗೂ ಕೊಡ್ರಿ ಅಂತ ಕೇಸಿ ಅಂತ. ಈಗ ಅವ್ರಿಗೂ ಕೊಟ್ಟು ಬರ್ಲತ್ತೀನಿ ಹೋಗಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತೊಳಿತಾಳ.
ಸಂತನ ನಂದು ಇದೇ ಕೆಲಸ ಆಗ್ಯದ್ರಿ, ತೊಳೆಯೋದು ತಿನ್ನೋದು, ತೊಳೆಯೋದು ತಿನ್ನೋದು, ಮಾಡೋದು, ತೊಳೆಯೋದು ತಿನ್ನೋದು. ಸೀರೆ ಹಾಕೋಬೇಕಲ್ಲತ್ತೀನಿ, ನನಗೆ ಒಬ್ಬರು ಹಾಕೋಕೊಡಲ್ಲ ಯಾರು ನೋಡ್ರಿ. ಕೆಲಸನೇ ಮಾಡೋದು ನೋಡ್ರಿ ಬರೀ.
ಏನಾಯ್ಕೋತಿ?
ಸೀರೆ.
ಅಚ್ಚಾ.
ಅವ್ರ ಪಪ್ಪ ಮತ್ತೆ ಹೊರಗೆ ಹೋಗ್ಬಿಟ್ಟು ತಿಂತಾನ, ಮಕ್ಕೋತಾನ, ಓಡಾಡ್ತಾನ, ಮತ್ತೆ ತಿಂತಾನ, ಮಕ್ಕೋತಾನ, ಓಡಾಡ್ತಾನ. ಸ್ನಾನ ಮಾಡಲ್ಲ, ಮಣ್ಣು ಮಾಡಲ್ಲ. ಮನ್ಯಾಗ ಇದ್ದಿದ್ದಿನ ಬರೀ ಇದೇನು ಮಾಡ್ಬೇಕು ನೀವು. ತಲೆ ಖರಾಬ್ ಆಗ್ಲತ್ತದ ನಂಗೆ. ಇದು ನಿನಗೆ ಯಾರು ತಗೊಂಬಂದಿರು?
ನರೇಶ್ ಅಂಕಲ್ ಹೇಳಿದ್ರು.
ಹ್ಞೂ.
ತೊಳ್ಕೊಡು.
ಹ್ಞೂ, ನೀ ಎತ್ಕೊಂಡ್ರೆ ಬಂದಿಲ್ಲ, ಇಲ್ಲ ಎತ್ಕೊ ತೊಳಿಕ. ಹಾಂ, ನನಗೆ ಗೊತ್ತದ ಮಗನ, ನೀನೇ ಹೇಳಿದ್ ನಮ್ಮ ಮಮ್ಮಿ ಕೈಲಿ ತೊಳಸ್ಕೊಂಬರ್ತೀನಿ ಅಂತ. ನಿನ್ನ ಮುಖ ನೋಡಿದ್ರೆ ನನಗೆ ಗೊತ್ತಾಗ್ಲತ್ತದ.
ಯಾವ ಮಮ್ಮಿ?
ಇದು ದೇವ್ರ ಪ್ಲೇಟ್ಗಳು ಬರೀ ಇವೆಲ್ಲ ತೊಳೆದು ಕೊಡು ಅಂತ ತೊಳೆದು ಕೊಡ್ತೀನಿ ನಡ್ರಿ ಬಡ ಬಡ.
ಮಮ್ಮಿ, ಆ ಪಂಡಿಜಿ ಒಂದಲ್ಲ ಜಲ್ದಿ ಜಲ್ದಿ ಮಾಡು. ಮಮ್ಮಿಗೆ ಈಗ ಎಲ್ಲಕ್ಕ ತೊಳಿತಾಳ.
ಈಗ 2 ದಿನ ಐತಿ, ನಾನೇ ತೊಳೆದು ಕೊಡ್ಲತ್ತೀನಿ ಪೂಜಾ ಸಾಮಾನುಗಳು.
ಮಮ್ಮಿಗೆಲ್ಲ ತೊಳೆದಳು.
ಈಗ ಎಲ್ಲ ತೊಳೆದೀನಿ, ಒಯ್ಕೇಸಿಂದ ಅವ್ರಿಗೆ ಕೊಡು.
ಹ್ಞೂ.
ಇವತ್ತೇ ನೋಡ್ರಿ, ನಾ ಪೂಜಾದಾಗ ಹೋಗ್ಲಿಲ್ಲ ನೋಡ್ರಿ, ಗಣಪತಿ ಪೂಜಾದಾಗ. ಇಷ್ಟು ತಲೆ ಔಟ್ ಅಲ್ಲತ್ತದ್ರಿ ಇವತ್ತು. ಎಷ್ಟು ಖುಷಿ ಖುಷಿಲೇ ಎಲ್ಲ ಚಂದ ನಡ್ಲಿಕತ್ತೈತೆಲ್ಲ. ಸಂತೋಷ್ ಒಂದು 6 ಗಂಟೆಗೆ ಹೋಗ್ಯಾನ ನೋಡ್ರಿ. 10 ನಿಮಿಷನಾಗ ಬರ್ತೀನಿ ಅನ್ಬೇಕ, ಹಿಂಗೆ ಹಿಂಗೆ ಬರ್ತೀನಿ ಅಂತ ದುಕಾನ್ಗೆ ಹೋಗಂತ ಹೋದವ. 9 ಗಂಟೆ ಅಲ್ಲತ್ತದ, ಇನ್ನೂ ತನ ಒಂದು ಅತ್ತ ಇಲ್ಲ ಪತ್ತ ಇಲ್ಲ. ಫೋನ್ ಹಚ್ಚಿ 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 ಸಾಕಾಯ್ತು. ಬಾರೋ ಸಂತೋಷ್ ಮನೆ, ಹಾಂ 10 ನಿಮಿಷನಾಗ ಬರ್ತೀನಿ. ಬಾರೋ ಸಂತೋಷ್ ಮನೆ, ಹಾಂ 10 ನಿಮಿಷನಾಗ ಬರ್ತೀನಿ. ಕೆಲವೊಂದು ದೋಸ್ತರು ಇರ್ತದಲ್ರಿ, ಇದೇ ಇದೇ ರೀ ಕೆಲವೊಬ್ಬರದು. ಇಷ್ಟು ತಲೆ ಔಟ್ ಆಗ್ತದ್ರಿ ನಂಗೆ ಒಂದೊಂದು ಸಲ, ಇಷ್ಟು ದಿಮಾಗ್ ಖರಾಬ್ ಆಗ್ತದ್ರಿ. ಜಾಸ್ತಿ ಏನ್ರಿ ಅಂದ್ರೆ ಅವ್ರ ಕೈಯಾಗ ಫೋನ್ ಕೊಡೋದು. ಅವ್ರಂತ ನೀ ನಮ್ಮ ಅಕ್ಕಿಲ್ಲ, ನೀ ನಮ್ಮ ತಂಗಿಲ್ಲ, ಆಯ್ತು ಆಯ್ತು 10 ನಿಮಿಷನಾಗ ಕಳಿಸ್ತೀವಿ, 10 ನಿಮಿಷನಾಗ ಕಳಿಸ್ತೀವಿ ಅಂತ ನಿಂತು ಬಿಡ್ತಾರೆ. आप मेरी बहन नहीं हो, आप मेरी दीदी नहीं हो, 2 मिनट रुको, 2 मिनट में बस भेज रहा हूँ, 10 मिनट में भेज रहा हूँ उनको ನಿಂತು ಬಿಡ್ತಾರೆ. ಇಲ್ಲಿ ಭೀ ಹಿಂಗೆ ಊರಿಗೆ ಹೋದರಂತೂ ಅಲ್ಲರೇ ಫೋನ್ ಸ್ವಿಚ್ ಆಫ್ ಇರ್ತದೆ ರೀ ಸಂತೋಷ ಅಂತ. ಕೆಲವೊಬ್ರು ಅಂತಾರೆ, ಏ ಎಷ್ಟು ಚಂದ ಇರ್ತೀರಿ ಏ ಭಾರಿ. ದೂರದ ಬೆಟ್ಟ ನೋಡ್ರಿ ಫ್ರೆಂಡ್ಸ್, ನೋಡೋಕೆ ಚಂದ ಕಾಣಿಸ್ತದೆ, ನುಣ್ಣ ಕಾಣಿಸ್ತದೆ. ಸನಿ ಹೋದಾಗ ಗೊತ್ತಾಗ್ತದ ಪರಿಸ್ಥಿತಿ ಏನಂತ. ಇವತ್ತು ಎಷ್ಟೆಲ್ಲ ಕೆಲಸ ಹೋಯ್ತು, ಮಾರ್ಕೆಟ್ಗೆ ಹೋಗೋದಿತ್ತು, ತರಕಾರಿ ತರೋದಿತ್ತು, ಚಿಕ್ಕು ಮಿಕ್ಕು ಏನೋ ಹೊಸ ಟಿಫಿನ್ ಬಾಕ್ಸ್, ವಾಟರ್ ಬಾಟಲ್ ಏನೇನೋ ತೊಗೊಂಡ್ಬರ್ಬೇಕಂದಿದ್ವಿ. ಎಷ್ಟು ಕೆಲಸ ಇದ್ದು. ಈ ಕಡೆ ಎಲ್ಲ ಸಂಜೆಗೆ ಮಾರ್ಕೆಟ್ ಹತ್ತವ್ರಿ ಜಾಸ್ತಿ, ಹಗಲ ಜಾಸ್ತಿ ಹತ್ತಂಗಿಲ್ಲ ಈ ಕಡೆ. ಈ ಕಡೆ ಪೂಜಾದಾಗನೂ ಹೋಗಲಿಲ್ಲ, ಆ ಕಡೆ ಮಾರ್ಕೆಟ್ದಾಗನೂ ಹೋಗಲಿಲ್ಲ, ಈ ಕಡೆನೂ ಹೋಗಲಿಲ್ಲ. ಮುಚ್ಕೊಂಡು ಮನ್ಯಾಗ ಕುಂತೀನಿ ರೀ. 10 ನಿಮಿಷ 10 ನಿಮಿಷ ಅನ್ಕೋತ 9 ಆಯಿತು. ಅವೇನು ಮನೆಗೆ ಬರ್ಲಕ್ಕೆ ರೆಡಿ ಇಲ್ಲ. ನಿನ್ನೆ ನೈಟ್ ಭೀ ಎಷ್ಟು 12, 12:30ಗೆ ಮನೆಗೆ ಬಂದ ನಾನು.
ಚಿಕ್ಕು ಮಿಕ್ಕು ಇಬ್ರು ಹೋಗಿರ್ತಾರೆ ಪೂಜಾದಾಗ. ನಾ ಅಂದೆ, "ನೀ ಇಬ್ರು ಹೋರಪ್ಪ, ನಾ ಮನಸ್ಸಿಲ್ಲ, ಆಮೇಲೆ ಬರ್ತೀನಿ" ಅಂತಂದು ಹೋಗ್ಯಾರ ಅವರಿಬ್ರು. ಕೆಲವೊಬ್ರು ದೋಸ್ತರು ದೋಸ್ತರು ಅಂತಾರಲ್ರಿ, ದೋಸ್ತರೇ ಮನೆ ಹಾಳು ಮಾಡೋರು ನೋಡ್ರಿ, ಮತ್ತೆ ಯಾರೂ ಇಲ್ಲ.
ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಅದು ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ರೈಸ್ ಇತ್ತು, ಅದಕ್ಕೆ ಸ್ವಲ್ಪ ಗರಂ ಮಾಡಿಬಿಟ್ಟಿದ್ದೆ ರೈಸ, ಮತ್ತಂದ್ರೆ ಪೂರಿ, ಮತ್ತಂದ್ರೆ ಆಲೂಗಡ್ಡೆ ಪಲ್ಯ ಐತದೆ. ಊಟ ಮಾಡಿದೇವ್ರಿ ನಾವು ಮೂರು ಜನ ಕಲ್ತ್ಕೇಸಿನ. ಅವ್ರ ಪಪ್ಪಾರ ಅಂತೂ ಹೊರಗೆ ಊಟ ಮಾಡಿ ಬಂದ್ಬಿಟ್ಟಿರು. ಬಂದು ಆಲ್ರೆಡಿ ಮಕ್ಕೊಂಬಿಟ್ಟಾರ್ರಿ ಅವರು. ಸೊ ಈಗ ಜಾಸ್ತಿ ಏನು ಹೇಳಪ್ಲೆ ಇಲ್ಲ, ಕೇಳಪ್ಲೆ ಇಲ್ರಿ. ಹೌದಿಲ್ಪ? ಹಾಂ. ಸೊ ಈ ವಿಡಿಯೋ ಈಗ ನಾ ಎಂಡ್ ಮಾಡತ್ತೀನಿ ನೋಡ್ರಿ. ಭಾಳ ಚಂದ ಹೋಯ್ತಿ ಇವತ್ತಿನ ದಿನ, ಭಾಳ ಸಖತ್ತಾಗಿ ಹೋಯ್ತ್ರಿ ಫ್ರೆಂಡ್ಸ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅದಕ್ಕೆ ನನಗೆ ಅನ್ಸುತ್ತೆ. ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ಬೇಡಮ್ರಿ. 4 ದಿನ ಜೀವನದ ಅನ್ಕೋತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ನೆನ್ಪು ಹಾರ್ಬಿಟ್ಟಿದ್ದು, ಭಾಳ ಟೆನ್ಷನ್ದಾಗ ಇದ್ದೀನಿ ಅದಕ್ಕೋಸ್ಕರ.